ದೇವರ ಪೂಜೆ ಮಾಡುವುದು ಎಷ್ಟು ಮಹತ್ವದ್ದೋ, ಭಜನೆ ಮಾಡೋದು ಎಷ್ಟು ಮಹತ್ವನೋ, ದಾನ ಧರ್ಮ ತೀರ್ಥಯಾತ್ರೆಗಳನ್ನು ಮಾಡುವುದು ಎಷ್ಟು ಮಹತ್ವದ್ದೋ ಅಷ್ಟೇ ಮಹತ್ವದ್ದು ಮನೆಯಲ್ಲಿರುವಂತಹ ತನ್ನ ಮಕ್ಕಳೇ ಇರಬಹುದು, ಸೊಸೆಯಂದಿರೇ ಇರಬಹುದು, ಅವರಿಗೆ ಸರಿಯಾದ ರೀತಿಯಲ್ಲಿ ಧರ್ಮವನ್ನು ಬೋಧನೆ ಮಾಡುವುದಷ್ಟೇ ಅಲ್ಲದೆ ಅವರ ಮನಸ್ಸಿಗೆ ನೋವಾಗದಂತೆ ಕಿರುಕುಳ ತೊಂದರೆ ಕೊಡದೇ ಇರೋ ಹಾಗೆ ನೋಡಿಕೊಳ್ಳುವುದು ಕೂಡ ಅಷ್ಟೇ ಪುಣ್ಯದ ಕೆಲಸ, ಧರ್ಮದ ಕೆಲಸ ಅಂತ ಎಲ್ಲ ಹಿರಿಯರು ಕೂಡ ಮನಸ್ಸಿನಲ್ಲಿ ದೃಢವಾಗಿ ತಿಳಿಯಬೇಕು.
ಭಕ್ತಿಯಿಂದ ಗುರುಗಳ ಸ್ಮರಣೆ ಮಾಡಿ, ಭಕ್ತಿಯಿಂದ ಹನುಮಪ್ಪನ ಸ್ಮರಣೆ ಮಾಡಿ, ರಾಮದೇವರ ಸ್ಮರಣೆ, ಕೃಷ್ಣ, ನರಸಿಂಹ, ಆ ಪರಮಾತ್ಮನ ಸ್ಮರಣೆಯನ್ನು ಮಾಡಿ ಕಷ್ಟಗಳು ಪರಿಹಾರವಾಗತ್ತೆ. ಆದದ್ದನ್ನು ಮೊದಲಿಗೆ ಕನಿಷ್ಠ ಪಕ್ಷ ನಿಮ್ಮ ಹೆಂಡತಿ, ಮಕ್ಕಳು, ಗಂಡ, ಬಂಧು ಬಳಗ, ತಂದೆ ತಾಯಿ, ಇಷ್ಟ ಮಿತ್ರರಿಗಾದರೂ ಹೇಳಿ, ಸಭೆ ಸೇರಿಸೋದು ಬೇಡ. ನಿಮಗಾದ ಅನುಭವವನ್ನು ಹಂಚಿಕೊಂಡಾಗ ಅವರಿಗೂ ದೇವರಲ್ಲಿ ಗುರುಗಳಲ್ಲಿ ವಿಶ್ವಾಸ ಬರ್ತದೆ, ನಾಸ್ತಿಕ್ಯ ದೂರ ಹೋಗುತ್ತೆ. ಎಷ್ಟೇ ಆಸ್ತಿಕ ಆಚರಣೆಗಳ ಮಧ್ಯದಲ್ಲಿದ್ದರೂ ಕೂಡ ಸುಪ್ತವಾಗಿ ಕೆಲವು ನಾಸ್ತಿಕ್ಯದ ಬುದ್ಧಿಗಳು ಕೆಲಸ ಮಾಡ್ತಿರ್ತವೆ, ಅವುಗಳೆಲ್ಲ ದೂರ ಸರೀತವೆ. ಹೇಳ್ತಾ ಹೋಗಿ, ಒಂದು ಬಿಟ್ಟು ಎರಡು, ನಾಲ್ಕು ಸಲ, ಹತ್ತು ಸಲ ಹೇಳಿ, ಹತ್ತು ಸಲ ಅನುಭವಿಸಿ, ಸುಳ್ಳು ಹೇಳಬೇಡಿ. ನಿಜವಾಗಿ ಗುರುಗಳ ಸ್ಮರಣೆ ಮಾಡಿ, ನಿಜವಾಗಿಯೂ ವಾಯುದೇವರ ಭಗವಂತನ ಸ್ಮರಣೆ ಮಾಡಿ, ಫಲ ಸಿಕ್ಕೇ ಸಿಗತ್ತೆ. ಸತ್ಯವನ್ನೇ ಹೇಳಿ, ಸುಳ್ಳು ಹೇಳಬೇಡಿ, ಸತ್ಯವನ್ನೇ ಹೇಳಿ. ಆದರೆ ಚೆನ್ನಾಗಿ ಕನ್ವಿನ್ಸ್ ಆಗುವ ಹಾಗೆ ಹೇಳಿ, ತಿಳಿಯುವ ಹಾಗೆ ಹೇಳಿ.